ನನ್ನ ಕಚೇರಿ ಕೆಲಸ ಮಾಡ್ತಕ್ಕಂಥ ಯಾವತ್ತು ಬಿ I R ಟಿಗಳೇ, ಇ ಸಿ ಅವರವರೇ, ಸಿ ಆರ್ ಪಿಗಳೇ, ಈ ಶಾಲೆಯ ಫೌಂಡರ್ ಸಂಸ್ಥಾಪಕರೇ, ಎಲ್ಲ ನನ್ನ ಎಸ್ ಡಿ ಎಮ್ ಸಿ ಬಂಧುಗಳೇ, ಪಾಲಕರು, ಮುದ್ದು ಮಕ್ಕಳೇ, ನಾಗೇಶ್ ಮಾಧ್ಯಮ ವರದಿಗಾರ. ಬಹುಶಃ ಇದು ನನಗೆ ಎಲ್ಲಿ ಹುಟ್ಟಿತು ಅಂತಂದರೆ ನಲವತ್ತು ಜನರದೊಂದು ಟೀಮ್ ಬಂತು. ನನಗೆ ದೊಡ್ಡ ಮಟ್ಟದಲ್ಲಿ ಕೊರತೆ ಇತ್ತು. ಅರವತ್ತೇಳು ಶಿಕ್ಷಕರು ಜಿ ಪಿ ಟಿ ಖಾಲಿ, ನಲವತ್ತು ಜನ ಬಂದರು. ಅವರು ಒಳ್ಳೆಯ ಟ್ಯಾಲೆಂಟೆಡ್ ಟೀಚರ್ ಇರ್ತಾರೆ. ಅವ್ರ ಮೂಲಕ ಮಕ್ಕಳಿಗೆ ಎಲ್ಲೋ ಕಪಾಟ್ನೊಳಗಿರ್ತಕ್ಕಂಥ ಟಿ ಎಲ್ ಎಮ್ಗಳನ್ನು, ಟೀಚರ್ ಲರ್ನಿಂಗ್ ಮಟೀರಿಯಲ್ಸ್ ಅಂತ ಹೇಳ್ತೇವೆ, ಅವುಗಳನ್ನು, ಅದರ ಜೊತೆಗೆ ಪ್ರಯೋಗೋಪಕರಣಗಳನ್ನು ತಾವು ಸುಮಾರಿಷ್ಟು ಟಿ ಎಲ್ ಎಮ್ಗಳನ್ನು ನೋಡಿದ್ದೀರಿ. ಅದನ್ನು ಹೊರತೆಗೆದು ನಮ್ಮ ಮಕ್ಕಳೇ ಕಂಠಪಾಠ ಮಾಡಿ ತಮ್ಮ ಮಕ್ಕಳಿಗೆ ಅದನ್ನು ವಿವರಿಸೋದ್ರ ಮೂಲಕ ಎಲ್ಲೋ ಒಂದು ಕಡೆಗೆ ಹಿರಿಯರು ಹೇಳಬೇಕು, ನಮ್ಮ ಶಿಕ್ಷಣ ಜೀವನದಿಂದ ದೂರ ಆಗ್ತಾ ಇದ್ದಾರೆ, ಸಾಮಾನ್ಯ ಜ್ಞಾನದಿಂದ ದೂರ ಆಗ್ತಾ ಇದ್ದಾರೆ. ಕಲ್ತಂಥದ್ದು ಲಾಭ ನಷ್ಟ ಇರ್ಬೋದು, ಕೂಡಿಸೋದು ಕಳೆಯೋದಿರ್ಬೋದು, ಸಣ್ಣ ಪುಟ್ಟ ಲೆಕ್ಕಾಚಾರಗಳಿರ್ಬೋದು, ಇಂಥದ್ದನ್ನು ನಿತ್ಯ ಜೀವನದಲ್ಲಿ ಅದನ್ನು ಉಪಯೋಗಿಸ್ಲಿಕ್ಕೆ ಗೊತ್ತಾಗೋದಿಲ್ಲ. ಕ್ಷೇತ್ರದಿರ್ಬೋದು, ಇದನ್ನೆಲ್ಲ ಒಳ್ಳೆಯದಾಗಿ ನಾವು ಉಪಯೋಗಿಸ್ಲಿಕ್ಕೆ ಅವಕಾಶ ಆಗ್ತದೆ ಅಂತ ಹೇಳೋ ಕಾರಣಕ್ಕಾಗಿ ಎಲ್ಲ ಶಾಲೆಯಲ್ಲಿ ಎಲ್ಲಿ ಶಿಕ್ಷಕರದ್ದು ಸಾಮರ್ಥ್ಯ ನೋಡಿ ಟಿ ಎಲ್ ಎಂ ಮೇಳವನ್ನು, ಟಿ ಎಲ್ ಎಂ ಅಂದರೆ ನಮ್ಮಲ್ಲಿ ಟೀಚಿಂಗ್ ಲರ್ನಿಂಗ್ ಮಟೀರಿಯಲ್ಸ್ ಅಂತ ತಾವೇ ನೋಡಿದ್ದೀರಲ್ಲ, ಅದೆಲ್ಲ ಪ್ರದರ್ಶನಗಳು ಆ ರೀತಿಯಲ್ಲಿ ಮಾಡಿ ಅಂತ ಹೇಳಾಗಿತ್ತು. ಇಲ್ಲಿ ಜಿ ಪಿ ಟಿ ಇಲ್ಲ, ಆದರೂ ಕೂಡ ಗಣಪತಿಗಲ್ಲಿ ಅಂತ ಶಾಲೆಯಲ್ಲಿ ಅಪಾರ್ಥ ಭಾವಿಸಬಾರದು. ಒಂದು ಕಾಲದಲ್ಲಿ ಶಾಲೆಯಲ್ಲಿ ಮಕ್ಕಳು ತಂದು ಕೂರಿಸ್ಕೊಂಡು ಚೆನ್ನಾಗಿ ಶಾಲೆ ನಡೆಸೋದು ಸಾಕು ಹೇಳ್ತಕ್ಕಂಥ ಒಂದು ಪರಿಸ್ಥಿತಿ ಇರುವಾಗ ಈ ಮಟ್ಟಿಗೆ ನಮ್ಮ R I Naik sir ದೊಡ್ಡ ಸಾಹಸ ಮಾಡಿದ್ದಾರೆ. ಅವರು ತಂಡ ಕಟ್ಕೊಂಡು, ಶಿಕ್ಷಕರನ್ನ ಕಟ್ಕೊಂಡು ಮಕ್ಕಳನ್ನ ನೋಡಿದ್ರೆ ಖುಷಿ ಆಗ್ತದೆ. ಅವ್ರ ಬಾಯಿನಿಂದ ಯಾವುದೋ ಕಾನ್ವೆಂಟ್ ಮಕ್ಕಳು ಇಂಗ್ಲೀಷ್ನಲ್ಲಿ ಮಾತಾಡೋದು ದೊಡ್ಡಲ್ಲ, ಆದ್ರೆ ನಮ್ಮ ಮಕ್ಕಳು ಎಲ್ಲಿಯೂ ಅವ್ರಿಗೆ ಇಂಗ್ಲೀಷ್ ಎಕ್ಸ್ಪೋಸರ್ ಇಲ್ಲ. ಅವರು ಸರಳವಾಗಿ ಇಂಗ್ಲೀಷ್ ಮಾತುಗಳನ್ನ ಆಡ್ತಾರೆ, ಸ್ಟೋರಿಗಳನ್ನ ಹೇಳ್ತಾರೆ, ಇಂಟ್ರೊಡಕ್ಷನ್ ಅವರೇ ಮಾಡ್ಕೊಳ್ತಾರೆ. ಈಗ ಬಂದಂಥ ಕಿರಾಣಿ ಅಂಗಡಿ ಬಂದಾಗ ಅವರೇ ಖರೀದಿ ಮಾಡ್ತಾ ತೆಗೆದುಕೊಂಡು ಹೋಗ್ತಕ್ಕಂಥದ್ದನ್ನು ನೋಡಿದ್ರೆ ಎಲ್ಲ ಒಂದು ಕಡೆಗೆ ನಮ್ಮ ಉದ್ದೇಶ ಸಾರ್ಥಕ ಆಯ್ತು ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ನನ್ನೆಲ್ಲ ಶಿಕ್ಷಕ ಬಂಧುಗಳಿಗೆ ಮತ್ತೆ ನಮಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಈ ಜಾಗದ ಎಲ್ಲ ದಾನಿಗಳು, ಎಸ್ ಡಿ ಎಂ ಸಿ ಅವರಿಗೆ ನಾನು ಕೃತಜ್ಞತೆ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ನಮ್ಮ ಜೊತೆ ನೀವು ಹೀಗೆ ಇದ್ದರೆ ನಮ್ಮ ಮಕ್ಕಳು ನಮ್ಮ ಬದುಕು ಬದುಕು ಕಟ್ಕೊಳ್ಬೇಕು ಶಿಕ್ಷಣದ ಮೂಲಕ. ಎಲ್ಲ ಒಂದು ಕಡೆಗೆ ದೂರ ಆಗ್ತಿದೆ ಹೇಳ್ತಕ್ಕಂಥ ಒಂದು ಕೊರಗು ನನ್ನ ಕಡೆ ಕಾಡ್ತಾ ಇತ್ತು, ಅದು ಹೋಗ್ಲಾಡ್ಬೇಕು. ಈ ಮಕ್ಕಳು ಪುಸ್ತಕದಲ್ಲಿ ಏನು ಕಲಿತಾರೆ, ಅದು ಭಾಷೆದಿರ್ಬೋದು, ಸಾಮಾನ್ಯ ಜ್ಞಾನದಿರ್ಬೋದು, ಲಾಭ ನಷ್ಟದಿರ್ಬೋದು, ಶೇಕಡಾದಿರ್ಬೋದು, ಇಂಡಿಪೆಂಡೆಂಟ್ ಆಗಿ ಒಂದು ನಾಲ್ಕನೇ ಐದನೇ ಕಲಿತ ಮಗುನೂ ಕೂಡ ಯಾರ ಜೊತೆ ಬೇಕಾದ್ರೂ ವ್ಯವಹರಿಸಬಲ್ಲದು ಮತ್ತು ಸಣ್ಣ ಪುಟ್ಟ ವ್ಯವಹಾರ ಇದ್ರೆ ಮಾಡ್ಕೊಂಡು ತನ್ನ ಜೀವನ ಕಟ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಹೇಳೋ ಕಾರಣಕ್ಕಾಗಿ ಇದನ್ನು ಮಾಡಿದ್ದೇನೆ. ತಾವೆಲ್ಲ ನೋಡಿದ್ದೀರಿ, ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಆಗಬೇಕು. ಈಗ ಹೇಳಿದ್ದೆ, ಪ್ರತಿಯೊಬ್ಬರ ಕೈಯಲ್ಲಿ ಒಂದು ಸಣ್ಣ ಸ್ಕ್ರಿಪ್ಟ್ ಅನ್ನು ಕೊಟ್ಟು ಅವರೇ ಕಂಠಪಾಠ ಮಾಡಿ ಪ್ರತಿ ಮಗು ಬಂದಾಗ ಹೇಳಿದಾಗ ಒಂದು ಮೂವತ್ತು ನಲ್ವತ್ತು ಸಲ ರಿಪಿಟೇಷನ್ ಆಗ್ತದೆ. ಅದು ಗ್ರಾಮರ್ ಇರ್ಬೋದು, ಇಂಗ್ಲೀಷ್ ಇರ್ಬೋದು. ಸಹಜವಾಗಿ ಏನಾಗ್ತದೆ ಅಂದರೆ ದೊಡ್ಡದೊಂದು ಪರೀಕ್ಷೆ ಪಾಸ್ ಮಾಡ್ದಂಗೆ ಈ ವರ್ಷದ ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಸಾಹಸ ಮಾಡಿದ್ದೇವೆ ನಾವು. ನಮ್ಮ ಮಕ್ಕಳು ಎಲ್ಲೋ ಸಣ್ಣ ಪುಟ್ಟ ದೋಷಗಳನ್ನು ಮಾಡ್ಬೋದಿಲ್ಲ ಅಂತ ಹೇಳೋದಿಲ್ಲ. ಅದು ಆದಾಗ್ಯೂ ಕೂಡ ಅವ್ರನ್ನ ತಿದ್ದಬೇಕಾದಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯವಾಗಿದೆ. ಈ ಮಕ್ಕಳನ್ನ ಬೆಳೆಸೋ ಸಲುವಾಗಿ ಇಂಥ ವಿಧಾಯಕ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಮಗೆ ಸಹಕರಿಸಿದಂಥ ನಮ್ಮ ಸಂಘದವರು ಇರ್ಬೋದು, ಎಲ್ಲ ಒತ್ತಾಸೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಮ್ಮ ಜಿ ಪಿ ಟಿ ಇದ್ದಲ್ಲಿ ಮಾತ್ರ ಮಾಡ್ಲಿಕ್ಕೆ ಹಚ್ಚಿದ್ವಿ, ಕ್ಲಸ್ಟರ್ಗೆ ಒಂದು ಮಾಡಿ ಅಂತ ಹೇಳೋದಾಗಿತ್ತು. ಸಮಸ್ಯೆ ಏನಾಗಿದೆ ಅಂತಂದ್ರೆ ಅವರವರೇ ಕಾಂಪಿಟೇಷನ್ ಮಾದರಿಯಲ್ಲಿ ಎಲ್ಲ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಸಪಗೇರಿಯವ್ರು ಮಾಡ್ತಾ ಇದ್ದಾರೆ ಅಂತ, ಈಗ ಉಮ್ಮಚ್ಚಿಯವರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಜನರು ನೋಡ್ಬೇಕು, ಮಕ್ಕಳು ಏನು ಕಲ್ತ್ಕೊಳ್ಳೋದು. ನಮ್ಮ ಪಾಲಕರು ಬಹುಶಃ ಪಟ್ಟಿ ಚೆಕ್ ಮಾಡೋದಿಲ್ಲ. ಪಟ್ಟಿ ಚೆಕ್ ಮಾಡಿ, ಕಾಗುಣಿತ ನೋಡಿ, ಬರವಣಿಗೆ ನೋಡಿ, ಚೆನ್ನಾಗಿ ಕಲ್ತಿದೀಯ ಮಗ ಹೇಳ್ತಕ್ಕಂಥ ಒಂದು ಹಂತಕ್ಕೆ ಇನ್ನೂ ಕೆಲವರು ತಲುಪಲಿಲ್ಲ. ಅವ್ರ ಮಕ್ಕಳ ಬಾಯಿನಿಂದ ಏನಾದರೂ ಈ ಥರ ಮಗ್ಗಿದಿರ್ಬೋದು, ಲೆಕ್ಕಾಚಾರದಿರ್ಬೋದು, ಇಂಗ್ಲೀಷ್ ಇರ್ಬೋದು, ಸೈನ್ಸ್ ಇರ್ಬೋದು, ಆ ಉಪಕರಣಗಳನ್ನು ಹೇಳ್ತಾ ವಿಜ್ಞಾನ ರಂಗೋಲಿ ಬಿಡಿಸ್ತಾ ಅವುಗಳನ್ನು ನೋಡಿದಾಗ ಎಲ್ಲ ಒಂದ್ ಕಡೆಗೆ ತಮಗೆ ಸಮಾಧಾನ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ನಮ್ಮ ಮಕ್ಕಳು ಗಣಪತಿ ಗಲ್ಲಿಗೆ ಬಂದು ತಪ್ಪು ಮಾಡಲಿಲ್ಲ, ಎಷ್ಟು ಕಲಿಬೇಕಾಗಿತ್ತೋ ಅದಕ್ಕಿಂತ ಜಾಸ್ತಿ ಕಲಿತಿದ್ದಾರೆ. ನಿಮ್ ಜೊತೆ ನಾವು ನಿಲ್ತೇವೆ. ನಮ್ಮ ಮಕ್ಕಳಿಗೆ ಇದಕ್ಕಿಂತ ಜಾಸ್ತಿ ನೀವು ಸಾಮಾನ್ಯ ಜ್ಞಾನವನ್ನ, ಗಣಿತವನ್ನ, ಶೈಕ್ಷಣಿಕ ವಿಚಾರವನ್ನು ತುಂಬ ಹೇಳ್ತಕ್ಕಂಥ ಒಂದು ಅವರಿಂದ ಫೀಡ್ಬ್ಯಾಕ್ ನಮಗೆ ಬೇಕಾಗಿತ್ತು. ಈ ಸಂದರ್ಭದಲ್ಲಿ ಒಂದೊಳ್ಳೆ ಕಾರ್ಯಕ್ರಮ ಸಂಘಟನೆ ಮಾಡಿದ್ದೀರಿ. ಖಂಡಿತವಾಗಿ ನಮ್ಗೆ ವೈಯಕ್ತಿಕವಾಗಿ ತುಂಬ ಖುಷಿಯಾಗಿದೆ. ಇಡೀ ಇಡೀ ದಿನ ನಮ್ಮೆಲ್ಲ ಮಕ್ಕಳು ಇದನ್ನು ನೋಡುವಂತಾಗಲಿ, ಪೂರ್ಣ ಪ್ರಮಾಣ ಸಿಗಲಿ. ನಾಗರತ್ನ ಟೀಚರ್ ಅವರು ಒಂದು ಪ್ರವೇಶ ದ್ವಾರ ಕಟ್ಕೊಟ್ರು. ಇದೇನಾಗ್ತದೆ ಅಂತಂದ್ರೆ ನನ್ನ ಶಾಲೆ ನನ್ನ ಕೊಡುಗೆ ಅಂತ, ಎಲ್ಲರದ್ದು ಶಾಲೆ ಇದೆ. ಸರ್ಕಾರಿ ಶಾಲೆ ಅಂತಂದ್ರೆ ಯಾರೊಬ್ರು ಸ್ವತ್ತಲ್ಲ, ಇದು ಸಮಾಜದ ಸ್ವತ್ತು. ಹಾಗಾಗಿ ಇದನ್ನ ಕಟ್ಟಿ ಬೆಳೆಸಕ್ಕಂಥದ್ದು ನಮ್ಮೆಲ್ಲರ ಶಿಕ್ಷಣ ಅಭಿಮಾನಿಗಳು. ದುಡ್ಡಿದ್ದವ್ರದ್ದು ಅಂತ ಹೇಳಿಲ್ಲ. ನನ್ನ ಹತ್ರ ಇಲ್ಲಿ ದುಡ್ಡು ಇಲ್ಲದೆ ಇದ್ದಂಥವ್ರು ಆರ್ ನಾಯಕರು ಈ ಏನ್ ಕೊಟ್ರು, ರಂಗಮಂದಿರ ಕಟ್ಕೊಟ್ರು ಅವರು ದ್ವಾರದಂತೆ, ಇನ್ನೆಂತ ಸಣ್ಣ ಪುಟ್ಟ ರಿಪೇರಿಗಳು, ಈಗ ಸಣ್ಣ ಸಣ್ಣ ಹನಿ ಬಡಿಸಿ ಹಳ್ಳದ ಮಾದರಿಯಲ್ಲಿ ನಮ್ಮ ಶಾಲೆ ಬೆಳೆಸ್ಕೊಂಡಿದ್ದೇವೆ. ಸರ್ಕಾರ ಅನೇಕ ಯೋಜನೆಗಳ ಮೂಲಕ ಶಿಕ್ಷಣಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ಕೊಡುಗೆ ಕೊಡುತ್ತದೆ. ಅದು ಒಂದರಿಂದ ಸಾಕಾಗೋದಿಲ್ಲ, ಸಮಾಜದ ಕೊಡುಗೆ ಕೂಡ ತುಂಬಾ ಮಹತ್ವದಿರ್ತದೆ. ಆ ನಿಟ್ಟಿನಲ್ಲಿ ಗೋಸಾವಿ ಗಲ್ಲಿಯಲ್ಲೂ ಕೂಡ ಮಾದರಿ ಶಾಲೆ ಕಟ್ಟಬಹುದು ಅಂತ ತೋರಿಸಿದ್ದೀರಿ. ಧನ್ಯವಾದ.